ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ತ್ಯಾಗದಿಂದ ಮಾತ್ರವೇ ಶ್ರೇಷ್ಠತೆ ಪಡೆಯುವುದಕ್ಕೆ ಸಾಧ್ಯ. ನವರಾತ್ರ ನಮಸ್ಯಾ ಲಲಿತೋಪಾಖ್ಯಾನ ಪ್ರವಚನದಲ್ಲಿ ರಾಘವೇಶ್ವರ ಶ್ರೀಗಳ ನುಡಿ. ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಕರ್ಮದಿಂದ ಅಲ್ಲ, ತ್ಯಾಗದಿಂದ ಮಾತ್ರವೇ ಶ್ರೇಷ್ಠತೆ ಪಡೆಯುವುದಕ್ಕೆ ಸಾಧ್ಯ ಎಂದು ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರು ಹೇಳಿದರು. ಇಲ್ಲಿನ ಅಗ್ರಹಾರದಲ್ಲಿರುವ ಶ್ರೀ ರಾಘವೇಶ್ವರ ಭವನದಲ್ಲಿ ಏರ್ಪಡಿಸಿರುವ ನವರಾತ್ರ ನಮಸ್ಯದ ಎರಡನೇ ದಿನದ ಲಲಿತೋಪಾಖ್ಯಾನ ಪ್ರವಚನದಲ್ಲಿ ಅವರು ಆಶೀರ್ವಚನ ನೀಡಿದರು. ನಮ್ಮಲ್ಲಿ ಸ್ವಾರ್ಥ ಇಲ್ಲದೆ ನಮ್ಮಲ್ಲಿರುವ ಸಮಸ್ತವನ್ನು ಸಮರ್ಪಿಸುವ ಮನೋಭಾವ ಇದ್ದಾಗ ದೇವರ ಒಲುಮೆ ಸಾಧ್ಯ. ಅಂತಹ ಒಲುಮೆ ಪಡೆಯಬೇಕಾದರೆ ನಮ್ಮಲ್ಲಿರುವ ನಾನು ನನ್ನದು ಎನ್ನುವ ಮೋಹ ತ್ಯಜಿಸಬೇಕು, ಅದೇ ತ್ಯಾಗ ಎಂದ ಅವರು, ನಿತ್ಯ ಬೇರೆ ಬೇರೆ ರೀತಿಯ ವಸ್ತು ವಿಷಯವನ್ನು ಬಯಸುವುದು ಮನುಷ್ಯನ ಕ್ರಿಯೆಯಾದರೆ ನಾನಾ ಅವತಾರದಲ್ಲಿ ನಮಗೆ ದರ್ಶನದ ಭಾಗ್ಯ ನೀಡುವುದು ಭಗವಂತನ ಸ್ವಭಾವ. ಅಂತೆಯೇ ಭಗವಂತನಲ್ಲಿ ನಾವು ಅಪೇಕ್ಷೆಗಳ ಪಟ್ಟಿಯನ್ನು ಇಟ್ಟುಕೊಳ್ಳುತ್ತೇವೆ. ಆದರೆ ನಿಜವಾಗಿಯೂ ನಮಗೇನು ಬೇಕು ಎಂದು ಭಗವಂತನೇ ಅರಿತಿರುವಾಗ ಕೇಳುವ ಅಗತ್ಯ ಇರುವುದೇ ಇಲ್ಲ. ಹಾಗಾಗಿಯೇ ದೇವಿ ಅವತಾರವಾಗುವ ದೇವೇಂದ್ರ ತಾಯಿಗೆ ಶರಣಾಗಿ ಎಲ್ಲವೂ ತಿಳಿದಿರುವ ನೀನು ರಕ್ಷಿಸಬೇಕು ಎಂದು ಯಾಚಿಸಿದ. ಅದೇ ರೀತಿ ನಮ್ಮ ಬದುಕಿನಲ್ಲಿಯೂ ಎಲ್ಲ ತಿಳಿದಿರುವ ತಾಯಿಯಲ್ಲಿಯೇ ಮೊರೆ ಇಡಬೇಕು ಅಷ್ಟೇ, ಬಯಕೆಗಳನ್ನು ಕೇಳುವುದು ತರವಲ್ಲ ಎಂದು ಹೇಳಿದರು. ಇದಕ್ಕೂ ಮುನ್ನ ನಡೆದ ಸಮಾಜ ಸಂಭ್ರಮ ಕಾರ್ಯಕ್ರಮದಲ್ಲಿ ಮೊಗವೀರ, ಗಂಗಾಮತಸ್ಥ, ಬಂಟಯಾನೆ ನಾಡವ, ರಾಮಕ್ಷತ್ರಿಯ ಸಮಾಜಕ್ಕೆ ನವರಾತ್ರ ನಮಸ್ಯಾ ಸಮಿತಿ ವತಿಯಿಂದ ಗೌರವ ನೀಡಲಾಯಿತು. ಕ್ರಮವಾಗಿ ಆಯಾ ಸಮಾಜದ ಅಧ್ಯಕ್ಷರಾದ ಸತೀಶ್ ಮೊಗವೀರ, ಶಿವಾನಂದ್, ಸುಧೀರ್ ಶೆಟ್ಟಿ, ಗಣೇಶ್ ಗೌರವ ಸ್ವೀಕರಿಸಿದರು. ಅಲ್ಲದೆ ಶ್ರೀ ಕ್ಷೇತ್ರ ವರದಳ್ಳಿಯ ಅಧ್ಯಕ್ಷರಾದ ಎಂ ಜಿ ಕೃಷ್ಣಮೂರ್ತಿಯವರು ಶ್ರೀ ಶ್ರೀಧರ ಸೇವಾ ಮಂಡಳಿಗೆ ಕೊಡಮಾಡಿದ ಗೌರವವನ್ನು ಸ್ವೀಕರಿಸಿದರು. ಹೊಸನಗರ ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಸುಮಾ ಸುಬ್ರಹ್ಮಣ್ಯ ದಂಪತಿಗಳು ಈ ಸಂದರ್ಭ ಆಶೀರ್ವಾದ ಪಡೆದರು. ನವರಾತ್ರ ನಮಸ್ಯ ಮಾರ್ಗದರ್ಶಕ ಸಮಿತಿಯ ಅಧ್ಯಕ್ಷ ಗುರುಮೂರ್ತಿ ಹೆಗಡೆ ಕಲ್ಸೇಮನೆ, ಕಾರ್ಯದರ್ಶಿ ಪ್ರಸನ್ನ ಹೆಗಡೆ ಕೆರೆಕೈ, ಉತ್ಸವ ತಂಡದ ಸಂಯೋಜಕ ತಿಮ್ಮಪ್ಪ, ಮಹಾಮಂಡಲದ ಪ್ರಧಾನ ರಮೇಶ್, ಎಂಜಿ ರಾಮಚಂದ್ರ, ರಾಘವೇಂದ್ರ ಮಧ್ಯಸ್ಥ, ನಾರಾಯಣ್ ಖಂಡಿಕ, ಶ್ರೀನಾಥ ಮತ್ತಿತರರು ಇದ್ದರು. ಇದಕ್ಕೂ ಮುನ್ನ ಬೆಳಗ್ಗೆ ಮಹಾಕಾಳಿ ಹವನ, ಚಂಡಿಕಾ ಹವನ, ಶ್ರೀಪೂಜೆ, ಕುಂಕುಮಾರ್ಚನೆ, ಉಡಿ ಹಾಗೂ ಸ್ತೋತ್ರ ಸಮರ್ಪಣೆ, ಭಜನೆ ನಡೆಯಿತು. ಸಂಜೆ ದುರ್ಗಾದೀಪ ನಮಸ್ಕಾರ, ಶ್ರೀ ರಾಜರಾಜೇಶ್ವರಿ ಪೂಜೆ ನೆರವೇರಿತು.
ದೇವಿ ಬಗ್ಗೆ ಭಾವವಂತಾಗಲಿ, ಭಕ್ತಿಯಂತಾಗಲಿ, ವಿಷಯಗಳನ್ನು ತಿಳ್ಕೊಳ್ಳಿ, ತುಂಬ ಮುಖ್ಯವಾಗಿರುವಂಥದ್ದು ಇದು. ನಿನ್ನೆ ನಾವು ಎಲ್ಲಿಗೆ ಪ್ರವಚನವನ್ನು ನಿಲ್ಲಿಸಿದ್ದು ಅಂದರೆ, ಒಂದು ಮಹಾತ್ಯಾಗ, ಆ ತ್ಯಾಗದ ಫಲವಾಗಿ ದೇವಿಯ ಪ್ರಾದುರ್ಭಾವ. ತ್ಯಾಗ ಬೇಕಾಗ್ತದೆ. ನೀವು ನಮಗೆ ಫಲ ಇಟ್ಟು ನಮಸ್ಕಾರ ಮಾಡುವಾಗ ಮಂತ್ರ ಹೇಳ್ತೀರಲ್ಲ, ತ್ಯಾಗೇ ನೈಕೆ ಅಮೃತತ್ವ ಮಾನುಷು, ಅವೆಲ್ಲ ಕೇಳಿ ಕೇಳಿ ಸುಮಾರು ಬಾಯಿಗೆ ಬಂದಿರಬೇಕು ಆ ಮಂತ್ರ. ಕಲ್ತವರಿಗಂತೂ ಹೇಗೆ ಬರ್ತದೆ, ಕಲಿದೇ ಇದ್ದವರು ಕೂಡ ಮಠಕ್ಕೆ ಆಗಾಗ ಬಂದು ಬಂದು ಈ ಮಂತ್ರವನ್ನು ಕೇಳಿ ಕೇಳಿ ನಮಗದು ಹ್ಞೂ ಹ್ಞೂ ಅಂತ ಅನಿಸ್ತದೆ ಕೇಳಿದ ಕೂಡಲೇ. ತ್ಯಾಗದಿಂದಲೇ ಕೆಲವರು ಅಮೃತತ್ವವನ್ನು ಪಡೆದವರು ಅಂತ ಅವರಿಗೆ ಕೈ ಹಿಡಬೇಕು, ಆ ಪರಂಪರೆಗೆ ಕೈ ಹಿಡಬೇಕು ಅಂತ ಆ ಮಂತ್ರದ ತಾತ್ಪರ್ಯ ಅದು. ನ ಕರ್ಮಣ ಅಂದ್ರೆ ಕರ್ಮದಿಂದ ಅಲ್ಲ, ನ ಪ್ರಜೆಯ ವಂಶವೃದ್ಧಿ ಸಂತಾನ ಅದರ ಮೂಲಕ ಅಲ್ಲ, ನ ಧನೇನ ಹಣಕಾಸಿನಿಂದ ಅಲ್ಲ, ಮತ್ತೆ ಯಾವುದರಿಂದ ಅಂದರೆ ತ್ಯಾಗದಿಂದಲೇ ಕೆಲವರು ಅಮೃತತ್ವವನ್ನು ಪಡೆದರು ಅಂತ ಆ ಮಂತ್ರದ ತಾತ್ಪರ್ಯ ಇರುವಂಥದ್ದು. ಈ ದೇವತೆಗಳು ಕೂಡ ಹಾಗೆ ತ್ಯಾಗದ ಮೂಲಕ ಮೂಲಕವಾಗಿ ಅವರು ದೇವಿಯನ್ನ ಪಡ್ಕೊಳ್ತಾರೆ. ಎಂಥ ತ್ಯಾಗ ಅಂದರೆ ಆತ್ಮಹೋಮ, ಎಲ್ಲವನ್ನೂ ಮರಳಿ ಕೊಡ್ತಾಳೆ, ಮಿಗಿಲಾಗಿಸೇ ಮರಳಿ ಕೊಡ್ತಾಳೆ. ಈಗ ನೀವು ದೇವರಿಗೆ ನೈವೇದ್ಯ ಮಾಡುವಾಗ ಅದೇನು, ಅದೊಂದು ತಿಂಡಿ ಭಕ್ಷ್ಯ ಅಷ್ಟೇ. ಅದು ನೈವೇದ್ಯ ಮಾಡಿದ ನಂತರ ಪ್ರಸಾದ, ಅದು ಅದಕ್ಕೆ ಒಂದು ಮಿಗಿಲಾಯ್ತು, ಅದು ಮೊದಲಿಗಿಂತ ಪವಿತ್ರ ಆಯಿತು, ಶ್ರೇಷ್ಠ ಆಯಿತು, ದೇವಿಯ ದೇವರ ಚೈತನ್ಯ ತುಂಬಿಕೊಂಡು ಬಂತು ನೋಡಿ ಅದು ಅಂತ. ಹಾಗೆ ನಾವು ಸಮಸ್ತವನ್ನು ಅರ್ಪಿಸಬೇಕು ಅಮ್ಮನವರಿಗೆ. ನಾವೇನು ಬಡವರಾಗೋದಿಲ್ಲ, ಯಾಕೆಂದರೆ ನಾವೇನು ಕೊಟ್ಟವೋ ಮಿಗಿಲಾಗಿಸಿ ಆಕೆ ಕೊಡ್ತಾಳೆ ಮರಳಿ ನಮಗೆ ಅದನ್ನು ಹೆಚ್ಚು ಮಾಡಿ ಕೊಡ್ತಾಳೆ. ಅದಕ್ಕೆ ಈ ಉದಾಹರಣೆ ಇಲ್ಲೇ ನೀವು ನೋಡ್ತೀರಿ, ಈ ದೇವತೆಗಳ ವಿಷಯದಲ್ಲೇ ನೀವು ಉದಾಹರಣೆಯನ್ನು ನೋಡ್ತೀರಿ. ಹೀಗೆ ಆ ದೇವತೆಗಳು ಎಲ್ಲವನ್ನೂ ಅರ್ಪಣೆ ಮಾಡಿದಾಗ ಪ್ರಕಟಗೊಳ್ತಾಳೆ ಲಲಿತಾ ತ್ರಿಪುರ ಸುಂದರಿ. ಕೊಂಡ ಕೂಡಲೇ ಬಿಡಿಸುವಾಗ ನೋವಾಗ್ತದೆ, ಅಂಟಿಕೊಳ್ಳದೇ ಇದ್ರೆ ಬಿಡಿಸುವಾಗ ಏನೂ ಕಷ್ಟ ಇಲ್ಲ, ಆರಾಮಾಗಿ ಬಿಡಿಸ್ಬೋದು. ಹಾಗೆ ನಿಮಗೆ ಬಿಡಲಿಕ್ಕೆ ಯಾಕೆ ಕಷ್ಟ ಆಗ್ತದೆ ಅಂದರೆ, ಬಿಡುವಾಗ ಯಾಕೆ ನೋವಾಗ್ತದೆ ಅಂದರೆ ಅಂಟಿದೆ ಅಲ್ಲಿ, ಸಂಘ ಇದೆ. ಕೃಷ್ಣ ಗೀತೆಯಲ್ಲಿ ಇದನ್ನು ಸಂಘ ಸಂಘ ಅನ್ನೋ ಶಬ್ದದಿಂದ ತುಂಬ ಬಾರಿ ಬಳಸ್ತಾನೆ. ಆ ಸಂಘವನ್ನು ಬಿಡು ಅಂತ ಕೃಷ್ಣ ಹೇಳಿದ. ಎಲ್ಲವನ್ನು ಇಟ್ಕೋ, ಎಲ್ಲ ಇರಲಿ, ಮನೆ, ಆಳು ಕಾಳು, ತೋಟ ತುಡಿಕೆ, ದುಡ್ಡು ಕಾಸು ಎಲ್ಲ ಇರಲಿ, ಆದರೆ ಅಂಟು ಬೇಡ. ಇರಬೇಕು, ಇದ್ದು ಇರದಂತಿರಬೇಕು ಅಂತ ಕೃಷ್ಣ ಹೇಳುವಂಥದ್ದು. ಪದ್ಮಪತ್ರ, ಕಮಲದ ಎಲೆ, ಅದರ ಮೇಲೆ ನೀರಿನ ಬಿಂದು ಇದ್ರೆ ಇದೆಯೋ ಇದೆ, ಇಲ್ಲವೋ ಇಲ್ಲ, ಅಂಟಿಕೊಂಡಿಲ್ಲ ಅದು ಅಂತ, ಹಾಗಿರಬೇಕು ಅಂತ. ಆದರೆ ಅಂಟು ಕೂಡ ಈ ದೇವಿ ಯಾಕೆ ಅದು ಪಾಶವನ್ನು ಇಟ್ಕೊಂಡಿದ್ದಾಳೆ ಅಂದರೆ, ಇವ ಇವೆಲ್ಲ ಈಗ ಅಂಟಿಕೊಂಡ್ರೆ ಮಾತ್ರ ಪ್ರಪಂಚ ನಡೆಯುವಂಥದ್ದು, ಸ್ವಲ್ಪ ರಾಗ ಬೇಕಾಗ್ತದೆ ಅಂತ. ಅದನ್ನು ಮಾಡೋಳು ಕೂಡ ಅವಳೇ. ಪ್ರಪಂಚ ನಡಿಬೇಕಲ್ಲ, ಪ್ರಪಂಚ ನಡೆಯುವ ಸಲುವಾಗಿ ರಾಗವನ್ನು ಈ ಪ್ರಪಂಚದಲ್ಲಿ ಬಿತ್ತರಿಸಿ ಎಲ್ಲರೂ ಅವರವರ ಕಾರ್ಯದಲ್ಲಿ ಅವರವರ ಸಂಸಾರದಲ್ಲಿ ಅಂಟಿಕೊಂಡು ವ್ಯವಹಾರ ಮಾಡುವಂತೆ ಅವಳೇ ಮಾಡ್ತಾಳೆ. ಅವಳನ್ನು ಆಶ್ರಯಿಸಿದ್ರೆ ಬಿಡುಗಡೆಯನ್ನು ಕೂಡ ಅವಳೇ ಮಾಡಿಕೊಡ್ತಾಳೆ, ಎಲ್ಲರೂ ಮಾಡಿಕೊಡ್ತಾಳೆ ಅವಳು. ಹಾಗಾಗಿ ರಾಗವೆಂಬ ಪಾಶ, ಕ್ರೋಧವೆಂಬ ಅಂಕುಶ.